ಹಾಯ್ ಎವ್ರಿವನ್, ನಾನು Sharmila Raju. Welcome to my YouTube channel. ಇವತ್ತಿನ ವ್ಲಾಗು ನಾನು ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಹಾಗಲಕಾಯಿನ ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ಫುಲ್ ರೌಂಡ್ ಬಿಲ್ಲೆ ಥರನೂ ಕಟ್ ಮಾಡ್ಕೋಬೋದು, ಇಲ್ಲ ಹಾಫ್ ಬಿಲ್ಲೆ ಕಟ್ ಮಾಡ್ಬೋದು, ಇಲ್ಲ ಅಂದರೆ ಈ ಥರ ತುಂಬ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ನೀರಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಆ ನೀರಲ್ಲಿ ತೊಳೆದಿರೋ ಎಲ್ಲ ಹೆಚ್ಚಿರೋ ಹಾಗಲಕಾಯಿ ಪೀಸ್ನೆಲ್ಲ ಅದರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಟು ಆ ನಂತರ ನೀರನ್ನು ಸೋಸಬೇಕು. ಈ ಥರ ನೀರನ್ನ 2 ಟೈಮು ನೀರು ಹಾಕ್ಕೊಂಡು ಪುನಃ ತೊಳೆದು ಪುನಃ ಚೆಲ್ಲಬೇಕು. ಈ ಥರ ಮಾಡೋದ್ರಿಂದ ಹಾಗಲಕಾಯಲ್ಲಿರ್ತಕ್ಕಂಥ ಕಹಿ ಅಂಶ ಕಡಿಮೆ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅಷ್ಟು ನೀರಲ್ಲಿ ಹಾಕೋದ್ರಿಂದ ಕಹಿ ಅಂಶ ಕಡಿಮೆ ಆಗುತ್ತೆ. ನೆಕ್ಸ್ಟು ಹಾಗಲಕಾಯಿ ಪಲ್ಯಗೆ ನಾವು ಏನು ಬೇಕು, ಹಸಿ ಕೊಬ್ಬರಿ ಮೇಯ್ನಾಗಿ ಬೇಕು. ಹಸಿ ಕೊಬ್ಬರಿಗೆ ರುಬ್ಕೊಂಬಿಡೋಣ. ಇದರಲ್ಲೇ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಕೋಬೋದು, ಬಟ್ ನಾನು ಇವತ್ತು ಸ್ವಲ್ಪ ಚೇಂಜ್ ತೋರಿಸ್ತಾ ಇದ್ದೀನಿ. ಬರೀ ಹಸಿ ಕೊಬ್ಬರಿ ಅಷ್ಟೇ ರುಬ್ಬಿದ್ದೀನಿ. ಅದನ್ನು ಒಂದು ಬಟ್ಲಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಕಾದಿರೋ ಬಾಣಲಿಗೆ ಹಾಗಲಕಾಯಿ ಪೀಸ್ಗಳನ್ನೆಲ್ಲ ತೊಳೆದಿರೋದು ಹಾಕಿಬಿಟ್ಟು ನೀರು ಸ್ವಲ್ಪ ಬತ್ತೋವರೆಗೂ ನಾವು ಚೌಟಲಿ ಗೂರಾಡಬೇಕು. ನೀರು ಬತ್ತಬೇಕು. ನೀರು ಬತ್ತಿದ ನಂತರ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕೋದ್ರಿಂದ ಅಷ್ಟು ತಳ ಒತ್ತಲ್ಲ ಹಾಗಲಕಾಯಿ. ಯಾವುದೇ ಉರಿಯೋ ತರಕಾರಿಗೆ ಸ್ವಲ್ಪ ಎಣ್ಣೆ ಹಾಕಿದರೆ ಬೇಗ ಉರಿಯುತ್ತೆ ಮತ್ತು ತಳ ಹಿಡಿಯಲ್ಲ. ಸ್ವಲ್ಪ ಉಪ್ಪು ಉದುರಿಸ್ತಾ ಇದ್ದೀನಿ. ಉಪ್ಪು ಉದುರಿಸೋದ್ರಿಂದನೂ ಕೂಡ ಉಪ್ಪು ಹತ್ತುತ್ತೆ ಅದಕ್ಕೆ, ಮತ್ತು ಬೇಗ ಬೇಯುತ್ತೆ. ಮಾಗಕ್ಕೆ ಬಿಡೋಣ. ಒಂದು 5-10 ನಿಮಿಷ, 5 ನಿಮಿಷ ಮಾಗಬೇಕು. 5 ನಿಮಿಷ ಮಾಗಿದ ಮೇಲೆ ಒಂದು ಸಲ ನೋಡಬೇಕು. ಫುಲ್ ಹಾಗೆ ಬಿಟ್ಬಿಟ್ರೆ ತಳ ಸಿಯುತ್ತೆ. ಒಂದು 2-3 ನಿಮಿಷಕ್ಕೊಂದ್ಸಲ ನೋಡಬೇಕು. ಒಂದು 7-8 ನಿಮಿಷದಲ್ಲಿ ಚೆನ್ನಾಗೇ ಮಾಗುತ್ತೆ ಅದು. 7-8 ನಿಮಿಷ ಟೈಮ್ ತಗೊಳುತ್ತೆ ಅದು. ಉಪ್ಪು ಎಣ್ಣೆ ಹಾಕಿದ ಮೇಲೆ ಹುರ್ಕೊಳ್ಳೋದಕ್ಕೆ ಟೈಮ್ ಬೇಕು ಇದಕ್ಕೆ, ಆಮೇಲೆ ಪಲ್ಯ ಬೇಗ ಆಗುತ್ತೆ. ಈಚೆಗೆ ನೋಡಿದಾಗ ಪೀಸು ಸುಲಭವಾಗಿ ಕಟ್ಟಾಗಬೇಕು, ಆವಾಗ ಅದು ಆಫ್ ಮಾಡಬೇಕು. ಈಗ ಒಗ್ಗರಣೆ ಹಾಕೋಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ನಾವು 4 ಜನ ಇದ್ದೀವಿ ಅಂದರೆ 4 ಸ್ಪೂನ್ ಆಯಿಲ್ ಹಾಕಬೇಕು. ಸ್ವಲ್ಪ ಆಯಿಲ್ ಕಡಿಮೆ ಹಾಕಿದ್ರೇ ಒಳ್ಳೆಯದು, ಯಾಕಂದರೆ ಉರಿಯುವಾಗಲೂ ಕೂಡ ಎಣ್ಣೆ ಹಾಕಿರ್ತೀವಿ.
ತುಂಬ ಎಣ್ಣೆ ಕಾಯಕ್ಕೆ ಬಿಡಬಾರ್ದು, ಸ್ವಲ್ಪ ಮೀಡಿಯಮಾಗಿ ಎಣ್ಣೆ ಕಾದ ತಕ್ಷಣ ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಡಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಬೋದು. ನಾನು ಈ ಥರ ಹುರಿದ್ಬಿಟ್ಟು ಮಾಡ್ತೀನಿ. ಎಲ್ಲರೂ ಮೋಸ್ಟ್ಲಿ ಜನ ಹುರಿದ್ಬಿಟ್ಟೆ ಮಾಡ್ತಾರೆ. ಇದು ತುಂಬ ಕಹಿ ಇರೋದ್ರಿಂದ, ಹುರಿಯೋದ್ರಿಂದ ತುಂಬ ರುಚಿ ಆಗುತ್ತೆ ಹಾಗಲಕಾಯಿ. ಈಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಒಂದು ದೊಡ್ಡದು ಈರುಳ್ಳಿ. ಈರುಳ್ಳಿ 1 ನಿಮಿಷ ಬೇಡ, 2 ನಿಮಿಷ ಮಾಗಬೇಕು ಅಷ್ಟೇ. ಆ ನಂತರ 2 ಟೊಮೆಟೊ ಹೆಚ್ಚಿರೋದು ಹಾಕ್ತಾಯಿದ್ದೀನಿ. ಟೊಮೆಟೊ ಒಂದು ಹಾಕಿದರೆ ಸ್ವಲ್ಪ ಹುಣಸೆ ಹುಳಿ ಹಾಕಬೇಕು. ಪಲ್ಯ ಮಾಡುವಾಗ ಆಮೇಲೆ ಹಾಕಬೇಕು ಹುಣಸೆ ಹುಳಿನ, ಇಲ್ಲಿ ಒಗ್ಗರಣೆಲಿ ಹಾಕಬಾರ್ದು. 2 ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಒಂದು 5 ನಿಮಿಷ ತಗೊಳುತ್ತೆ ಮಾಗಕ್ಕೆ. ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ತಟ್ಟೆ ಮುಚ್ಚಬೇಕು. ಒಂದು 5 ನಿಮಿಷ ಮಾಗುತ್ತೆ ಚೆನ್ನಾಗಿ, ಅದು ಹುಳಿಯೆಲ್ಲ ಬಿಟ್ಕೊಳ್ಳುತ್ತೆ. ಸೊ ಸ್ವಲ್ಪನೇ ಉಪ್ಪು ಹಾಕಬೇಕು. ಹುರಿಯೋದಕ್ಕೂ ಉಪ್ಪು ಹಾಕಿರ್ತೀವಿ, ಇಲ್ಲಿ ಕೂಡ ಒಗ್ಗರಣೆಲಿ ಉಪ್ಪು ಹಾಕ್ತೀವಿ. ಸೊ ಸ್ವಲ್ಪ ಸ್ವಲ್ಪ ಹಾಕಿ ಕೊನೆಯಲ್ಲಿ ನಾವು ಎಷ್ಟು ಉಪ್ಪು ಸಾಲದಾಗಿದೆ ಆ ಥರ ಹಾಕಬೇಕು. ಒಂದು 5 ನಿಮಿಷ ಮಾಗಕ್ಕೆ ಬಿಡಬೇಕು. ಟೊಮೆಟೊ ಚೆನ್ನಾಗಿ ಮಾಗಿದರೆ ಮಾತ್ರ ಹುಳಿ ಬಿಡುತ್ತೆ. ಮಾಗಿದೆ ಟೊಮೆಟೊ. ಈಗ ನಾವು ಹುರಿದು ಇಟ್ಕೊಂಡಿದ್ವಲ್ಲ ಹಾಗಲಕಾಯಿ ಪೀಸ್ನೆಲ್ಲ ಅದರಲ್ಲಿ ಹಾಕ್ಕೋಬೇಕು. ನೋಡಿ, ಸೀದಿಲ್ಲ, ಇಷ್ಟು ನೀಟಾಗೆ ಹುರಿದಿದೆ. ಹುರಿಯುವಾಗಲೇ ಅದು ಚೆನ್ನಾಗಿ ಬೆಂದಿರಬೇಕು. ಪಲ್ಯದಲ್ಲಿ ಇಷ್ಟು ಆದಮೇಲೆ ಒಂದು 5 ನಿಮಿಷದಲ್ಲೇ ಪಲ್ಯ ರೆಡಿ ಆಗಿಬಿಡುತ್ತೆ. ಹುರಿಯೋಕ್ಕೆ ಮಾತ್ರ ಒಂದು 10 ನಿಮಿಷ ಟೈಮ್ ತಗೊಳುತ್ತೆ. ಒಗ್ಗರಣೆಯಲ್ಲಿ ಒಂದು 5 ನಿಮಿಷದಲ್ಲೇ ಇದು ಪಲ್ಯ ರೆಡಿ ಆಗಿಬಿಡುತ್ತೆ. ಒಂದು ಅರ್ಧ ಕಪ್ ನೀರು ಹಾಕಿದ್ದೀನಿ. ಸ್ವಲ್ಪ ಮಟ್ಟಿಗೆ ಕುದಿಲಿಕ್ಕೆ ಅಷ್ಟೇ. ಈ ಥರ ಪ್ಲೇಟ್ನ ಮುಚ್ಚಿ 2-2 ನಿಮಿಷ ಬಿಟ್ಟರೆ ಚೆನ್ನಾಗಿ ಮಾಗುತ್ತೆ ಪಲ್ಯ. ಇವಾಗ ಸಾಂಬಾರು ಪುಡಿ ಒಂದೆರಡು ಸ್ಪೂನು, ಖಾರದ ಪುಡಿ, ಹುರಿಗಡಲೆ ಹಿಟ್ಟು, ಹುರಿಗಡಲೆ ಇರುತ್ತಲ್ಲ, ಆ ಹುರಿಗಡಲೆ ಹಿಟ್ಟು 1-2 ಸ್ಪೂನು. ಇದು ಗುರೆಳ್ಳು ಪುಡಿ, ಗುರೆಳ್ಳು ಅಂತಾರೆ, ಉಚ್ಚೆಳ್ಳು ಅಂತಾರೆ, ಕುರ್ಷಾಣಿನೂ ಅಂತಾರೆ, ಅದ್ರದ್ದು ಪುಡಿ ಹಾಕಬೇಕು. ಮಿಕ್ಸಿ ಮಾಡಿರೋದು ರೆಡಿ ಇಟ್ಕೊಂಡಿರಬೇಕು ಪಲ್ಯಗಳಿಗೆ ಹಾಕೋಕ್ಕೆ. ಮತ್ತು ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತ ನೀರು ಹಾಕಿದ್ದೀನಿ. ಸಾಂಬಾರು ಪುಡಿ, ಕಡಲೆ ಪುಡಿ ಎಲ್ಲ ಹಾಕಿದಾಗ ಪಲ್ಯ ಸ್ವಲ್ಪ ಗಟ್ಟಿಯಾಗುತ್ತೆ, ಆದ್ದರಿಂದ ನಾವು ಸ್ವಲ್ಪ ಮತ್ತೆ ನೀರು ಹಾಕಿದ್ದೀನಿ. ಇವಾಗ ನಾನು ಹಸಿ ಕೊಬ್ಬರಿ ರುಬ್ಬಿದ್ದಿತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಸಿ ಕೊಬ್ಬರಿಲಿ ಅರಿಶಿನ, ಈ ಹಸಿ ಕೊಬ್ಬರಿಯಲ್ಲಿ ಸಾಂಬಾರು ಪುಡಿ, ಗುರೆಳ್ಳು ಪುಡಿ, ಹುರ್ಗಡ್ಲೆ ಪುಡಿ ಎಲ್ಲನೂ ಕೂಡ ನಾವು ಮಿಕ್ಸಿಗೆ ಹಾಕ್ಬೋದು. ನಾನು ಎಷ್ಟೆಷ್ಟು ಹಾಕಬೇಕು ಅಂತ ತೋರಿಸ್ಲಿಕ್ಕೆ ಇಲ್ಲಿ ಪಲ್ಯದಲ್ಲಿ ಹಾಕಿ ತೋರಿಸಿದೆ. ಹಸಿ ಕೊಬ್ಬರಿ ರುಬ್ಬುವಾಗಲೇ ಅದನ್ನು ಮಸಾಲೆ ಪುಡಿಗಳೆಲ್ಲ ಹಾಕೋಬೋದು. ಇದು ಬೆಲ್ಲ ಹಾಕ್ತೀನಿ. ಹಾಗಲಕಾಯಿ ಪಲ್ಯಗೆ ಬೆಲ್ಲ ಹಾಕಲೇಬೇಕು. ಕಹಿ ಅಂಶ ತುಂಬಾ ಕಡಿಮೆ ಆಗುತ್ತೆ ಬೆಲ್ಲ ಹಾಕೋದ್ರಿಂದ, ಒಳ್ಳೆ ಟೇಸ್ಟ್ ಬರುತ್ತೆ. ಬೆಂದಿದೆ ಈಗ, ಚೆನ್ನಾಗೇ ಬೆಂದಿದೆ. ಬೆಳ್ಳುಳ್ಳಿನ ಹೀಗೆ ಈ ಸ್ಟೇಜಲ್ಲಿ ಹಾಕಬೇಕು, ಮುಂಚೆನೇ ಹಾಕಬಾರ್ದು. ಬೆಳ್ಳುಳ್ಳಿ ಘಮ ಘಮ ಅಂತ ಈ ಸ್ಟೇಜಲ್ಲಿ ಹಾಕಿದರೆ ತುಂಬ ಪಲ್ಯದಲ್ಲಿ ಒಳ್ಳೆ ಪರಿಮಳ ಇರುತ್ತೆ ಬೆಳ್ಳುಳ್ಳಿದು. ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿದ್ದೀನಿ. ಜವಳಿಕಾಯಿ ಪಲ್ಯಗೆ ಕೂಡ ಹೀಗೆ ಲಾಸ್ಟಲ್ಲಿ ಹಾಕಬೇಕು ಬೆಳ್ಳುಳ್ಳಿನ. ನಾನು ಹಾಕೋದು ಈ ಥರ, ಎಲ್ಲರೂ ಹೀಗೆ ಹಾಕಬೇಕು ಅಂತ ಇಲ್ಲ. ನಾನು ಯಾವ ಥರ ಮಾಡ್ತಿದ್ದೀನಿ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಮಾಡಬೇಕು. ಟೇಸ್ಟ್ ಮಾಡಿಬಿಟ್ಟು ನಾವೆಲ್ಲನೂ ಸ್ವಲ್ಪನೇ ಹಾಕಿರಬೇಕು. ಟೇಸ್ಟ್ ಮಾಡಿ ಏನು ಸಾಲದಾಗಿದೆ ಹಾಕಬೇಕು. ಹುಳಿ ಸಾಲದಾಗಿದ್ದರೆ ಸ್ವಲ್ಪ ಹುಳಿ ಹಾಕಬೇಕು, ಉಪ್ಪು ಸಾಲದಿದ್ದರೆ ಉಪ್ಪು ಹಾಕಬೇಕು. ಯಾವುದನ್ನು ಮೊದಲನೇ ಜಾಸ್ತಿ ಹಾಕಿರಬಾರ್ದು. ಈ ಥರ ಪಲ್ಯ ಕುದೀತಾ ಕುದೀತಾ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಕಾಣುತ್ತೆ ಸೈಡಿಗೆ, ಆವಾಗ ಪಲ್ಯ ಆಗಿದೆ ಅಂತ. ಈ ಥರ ಸೈಡಿಗೆ ಸ್ವಲ್ಪ ಎಣ್ಣೆ ಎಣ್ಣೆ ಕಂಡ್ರೆ ಪಲ್ಯ ಆಗಿದೆ ಅಂತ. ಹುರಿಯುವಾಗ ಅಷ್ಟೇ ಇದು ಟೈಮ್ ತಗೊಳ್ಳೋದು. ಹುರಿದಾದ್ಮೇಲೆ ಒಂದು 5-10 ನಿಮಿಷದಲ್ಲೇ ಇದು ಪಲ್ಯ ರೆಡಿ ಆಗಿಬಿಡುತ್ತೆ. ಪಲ್ಯಗೆ ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ಕೊಂಡೆ. ಜವೆ ಗೋಧಿ ಹಿಟ್ಟು ಸ್ವಲ್ಪ ಸಾಫ್ಟಾಗೆ ಕಲಿಸ್ಕೋಬೇಕು, ಇಲ್ಲಾಂದರೆ ಉದ್ದದ ಕಷ್ಟ. Thank you for watching friends.